Hi all, welcome back to Anitha Vlogs. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಬೇಳೆ ಮತ್ತು ಸೊಪ್ಪನ್ನ ಉಪಯೋಗಿಸಿ ದಾಲ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಇದಕ್ಕೆ ಸೊಪ್ಪು, ಬರೀ ಸೊಪ್ಪಲ್ಲ, ಸೊಪ್ಪುಗಳು ಒಂದು 3-4 ಥರ ಸೊಪ್ಪು, ನಮ್ಗೆ ಯಾವ ಇಷ್ಟ ಆ ಸೊಪ್ಪುಗಳನ್ನೆಲ್ಲ ಹಾಕ್ಬೋದು. ಇಲ್ಲಿ ನಾನು ಮೆಂತ್ಯ, ಪಾಲಕು, ಸಬ್ಸಿಗೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೀವು ಯಾವ ಸೊಪ್ಪಾದರೂ ಹಾಕಿ, ಅದಕ್ಕೆ ಒಂದು ಕಟ್ಟಷ್ಟು ಸಬ್ಸಿಗೆ ಹಾಕಿದಾಗ ರುಚಿ ಜಾಸ್ತಿ. ಇದಕ್ಕೆ 3 ಥರ ಬೇಳೆಗಳನ್ನ ಉಪಯೋಗಿಸ್ತಾ ಇದ್ದೀನಿ ನೋಡಿ. ನಾವು ಚಿಕ್ಕದ ಕಾಫಿ ಕುಡಿಯೋ ಒಂದು ಲೋಟದಲ್ಲಿ ಒಂದು ಲೋಟ ತೊಗರಿಬೇಳೆ, ಒಂದು ಲೋಟ ಮಸೂರ್ ದಾಲ್, ಇದು ಆರೆಂಜ್ ಕಲರ್ ಬೇಳೆ. ಈ ಏನಕ್ಕಪ್ಪ ಇದನ್ನ ಹಾಕ್ತೀವಿ ಅಂದರೆ ನಾವು ಮಾಡ್ತಾ ಇರೋಂಥ ದಾಲು ಗಟ್ಟಿ ಬರಲಿ ಅಂತ. ಮತ್ತು ನಾವು ಹಾಕಿರೋ ಬೇಳೆ ಹಾಕಿರೋಂಥ ಲೋಟದಲ್ಲೇ ಅರ್ಧ ಲೋಟ ಹೆಸರು ಬೇಳೆ. ಇಲ್ಲಿ 3 ಥರ ಬೇಳೆಗಳನ್ನ ಹಾಕಿದ್ದೀವಿ. ಮೊದಲಿಗೆ ಸ್ಟೌವ್ನ ಆನ್ ಮಾಡಿ ಒಲೆ ಮೇಲೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ಒಂದು 3 ಲೀಟ್ರಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಹಾಕೋಣ. ಮತ್ತು ಈಗ ತೊಗೊಂಡಿರೋ ಈಗ ಇದಕ್ಕೆ ಏನೇನು ಪದಾರ್ಥಗಳು ಬೇಕಂದರೆ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಸಿಪ್ಪೆ ತೆಗೆದಂತಹ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಒಂದು ಈರುಳ್ಳಿ. ನಾವು ಈ ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿ ಬೇಕಾಗ್ತೀವಿ, ಅರ್ಧ ಈರುಳ್ಳಿನ ಒಗ್ಗರಣೆಗೆ ಮಾಡ್ಕೊತೀವಿ. ನೋಡಿ, ನೀರಿಗೆ ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಈಗ ಬೆಳ್ಳುಳ್ಳಿನೂ ಕೂಡ ಸಣ್ಣಗೆ ಹೆಚ್ಕೊಬೇಕು, ಹಸಿಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಚಿ, ಈರುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿ, ಟೊಮೊಟೊನೂ ಕೂಡ ಸಣ್ಣದಾಗಿ ಹೆಚ್ಚಿ. ಮೊದಲಿಗೆ ಕುಕ್ಕರ್ಗೆ ನೀರು ಕಾಯಕ್ಕಿಟ್ಟಿದ್ವಲ್ಲ, ಅದಕ್ಕೆ ತೊಗೊಂಡಿರೋಂಥ ಬೇಳೆ, ಹೆಚ್ಚಿಟ್ಟಿರೋಂಥ ಎಲ್ಲ ಪದಾರ್ಥಗಳನ್ನು ಹಾಕಿ ನಂತರದಲ್ಲಿ ಸೊಪ್ಪನ್ನ ಬಿಡಿಸಿ ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಸೊಪ್ಪಿಗೆ ಔಷಧಿ ಹೊಡೆದಿರ್ತಾರೆ, ಹಾಗಾಗಿ ಸೊಪ್ಪನ್ನ ತೊಳೆಯುವಾಗ ಸ್ವಲ್ಪ ಕಲ್ಲುಪ್ಪು ಮತ್ತು ಅಡುಗೆ ಸೋಡಾನ ಹಾಕಿ ಮಿನಿಮಮ್ ಅಂದರೆ ಒಂದು 20 ನಿಮಿಷ ತನಕನಾದರೂ ನೀರಲ್ಲಿ ನೆನೆಸಬೇಕು. ನೋಡಿ, ತಗೊಂಡಂಥ ಸೊಪ್ಪನ್ನೆಲ್ಲ ಸಣ್ಣದಾಗಿ ಹೆಚ್ಚಿ ಕುಕ್ಕರ್ಗೆ ಹಾಕಿ ಸುಮಾರು ಒಂದು 4ರಿಂದ 5 ವಿಷಲ್ ಬಾರಿಸ್ಬೇಕು ಕುಕ್ಕರು. ಕುಕ್ಕರ್ ಹೊಗೆ ಎಲ್ಲ ಹೋಯಿತು. ಕುಕ್ಕರ್ ಹೊಗೆ ಎಲ್ಲ ಹೋಗಿದೆ. ಈಗ 4ರಿಂದ 5 ಸಲ ಕೂಗಿಸಿ ಮುಚ್ಚಳನ ತೆಗ್ದಿತಾ ಇದ್ದೀನಿ. ಈಗ ಈ ಬೆಂದಂಥ ಬೇಳೆ ಸೊಪ್ಪು ಎಲ್ಲನೂ ಚೆನ್ನಾಗಿ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡೋಣ. ನಂತರದಲ್ಲಿ ನಮಗೆ ಎಷ್ಟು ಗಟ್ಟಿಯಾಗಬೇಕು ಅಷ್ಟು ಗಟ್ಟಿಯಾಗಿ ನಾವು ದಾಲ್ನ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಉಪ್ಪು ಹಾಕಿರಲಿಲ್ಲ ಬೇಯಕ್ಕೆ, ಈಗ ಉಪ್ಪು ಹಾಕಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈ ದಾಲ್ನ ಒಗ್ಗರಣೆ, ಈ ದಾಲ್ ಒಗ್ಗರಣೆಗೆ ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ದಾಲ್ಗೆ ಅನ್ನ, ಬಿಸಿ ಬಿಸಿ ಅನ್ನ ತಿನ್ಬೋದು, ಚಪಾತಿ ತಿನ್ಬೋದು ಮತ್ತು ರೊಟ್ಟಿ ಕೂಡ ತಿನ್ಬೋದು. ಆದರೆ ಇದರಲ್ಲಿ ಮುದ್ದೆನ ತಿನ್ನೋಕ್ಕಾಗಲ್ಲ. ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಜೀರಿಗೆ, ಇಂಗು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಇಲ್ಲಿ ಉಪ್ಪು ಹಾಕಿ ಒಂದೆರಡು ಮರಳು ಮರಳಿದ ತಕ್ಷಣ ನಾವು ಸ್ಟವ್ನ ಆಫ್ ಮಾಡಿ ಮಾಡಿಟ್ಟಂತಹ ಒಗ್ಗರಣೆನೆಲ್ಲ ಈ ದಾಲ್ ಒಳಗಡೆಗೆ ಬಗ್ಸೋಣ. ನೋಡಿ, ಈಗ ರುಚಿ ರುಚಿಯಾದಂಥ ದಾಲು ರೆಡಿಯಾಗಿದೆ. ಇವತ್ತು ದಾಲ್ ಜೊತೆಗೆ ನಾವು ಮಾಮೂಲಿ ಮಾಡಿರೋಂಥ ಕೆಂಪಕ್ಕಿ ಅನ್ನ, ಹುರ್ಗಡ್ಲೆ ಚಟ್ನಿ, ಚಟ್ನಿ ಪುಡಿ ಜೊತೆಗೆ ದಾಲ್ನ ಹಾಕೊಂಡು ಊಟ, ಸ್ವಲ್ಪ ಅದಕ್ಕೊಂದೆರಡು ಸ್ಪೂನ್ ತುಪ್ಪ ಹಾಕೊಂಡು ಊಟ ಮಾಡ್ತಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನಿಸುತ್ತೆ. ರುಚಿ ರುಚಿಯಾದ ದಾಲು ರೆಡಿಯಾಗಿದೆ. ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ದಾಲ್ನ ಪ್ರತಿಯೊಬ್ಬರು ಕೂಡ ತಿನ್ನಬಹುದು. ಈ ದಾಲ್ ತಿನ್ನೋಕ್ಕೆ ಸ್ವಲ್ಪ ಅನ್ನ ಮೆತ್ತಗೆ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ವಯಸ್ಸಾದವರು, ಮಕ್ಕಳು ಕೂಡ ತಿನ್ಬೋದು, ತುಂಬ ರುಚಿಯಾಗಿರುತ್ತೆ.